ತುಮಕೂರು ಜಿಲ್ಲೆಯಲ್ಲಿ ಪಿಎಂ ವಿಶ್ವಕರ್ಮ ಯೋಜನೆಯಿಂದ ಹದಿನೆಂಟು ವಿವಿಧ ಕರಕುಶಲ ಕರ್ಮಿಗಳಿಗೆ ತರಬೇತಿ ಶಿಬಿರ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂ ಜೆ. ತುಮಕೂರಿನ ಪಿನಾಕಲ್ ಡಾಕ್ಟರ್ ಕಾಲೇಜಿನಲ್ಲಿರುವ ಮಸಾಯಿಕ್ ಸಿಲ್ಕ್ ಇನ್ಸ್ಟಿಟ್ಯೂಟ್ ತುಮಕೂರಿನಲ್ಲಿ ಪಿಎಂ ವಿಶ್ವಕರ್ಮ ಯೋಜನೆ ಅಡಿಯಲ್ಲಿ ಹದಿನೆಂಟು ವಿಧದ ಕರಕುಶಲ ಕರ್ಮಿಗಳಿಗೆ ಒಂದು ವಾರಗಳ ಕಾಲ ತರಬೇತಿ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಇನ್ನು ಈ ಶಿಬಿರದಲ್ಲಿ ಬ್ಲ್ಯಾಕ್ ಸ್ಮಿತ್ ಮತ್ತು ಹ್ಯಾಮರ್ ಹೆಡ್ ಟೂಲ್ ಕಿಟ್ ಕರಕುಶಲ ಕರ್ಮಿಗಳು ಭಾಗವಹಿಸಿದರು. ಆದ್ದರಿಂದ ಕರಕುಶಲ ಕರ್ಮಿಗಳು ಈ ಶಿಬಿರದಲ್ಲಿ ಭಾಗವಹಿಸಿ ಪ್ರಧಾನಿ ಮೋದಿ ಅವರ ಕನಸನ್ನ ನನಸಾಗಿಸಬೇಕೆಂದು ಕೇಳಿಕೊಂಡರು. ಈ ಸಂದರ್ಭದಲ್ಲಿ ಪ್ರಾಂಶುಪಾಲರಾದ ಜಾಫರ್, ಸೆಂಟರ್ನ ಮುಖ್ಯಸ್ಥ ಸೈಯದ್ ಅಬ್ದುಲ್ಲಾ, ಡಿಪಿಎಂಯು ಆಫೀಸರ್ ಶಿವಕುಮಾರ್, ಟ್ರೈನರ್ಗಳಾದ ಬಶೀರ್ ಹಿರಂ ಮತ್ತು ಸಹನಾ ಆರ್ ಹಾಗೂ ಅಭ್ಯರ್ಥಿಗಳು ಪಾಲ್ಗೊಂಡಿದ್ದರು. ವರದಿ ರಘುನಂದನ್ ಟಿಆರ್, ತೋವಿನಕೆರೆ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನನ್ನ ಹೆಸರು ಶಿವಕುಮಾರ್ ಅಂತ ಹೇಳಿ, ಡಿಸ್ಟ್ರಿಕ್ಟ್ ಪ್ರೋಗ್ರಾಮ್ ಮ್ಯಾನೇಜರ್ ತುಮಕೂರು ಡಿಸ್ಟಿಕ್ಕಿಗೆ. ಸೊ ಈ ವಿಶ್ವಕರ್ಮ ಯೋಜನೆ ಅನ್ನೋದು ಒಂದು ಕೇಂದ್ರ ಸರ್ಕಾರದ ಮಹತ್ವಪೂರ್ಣವಾದಂತಹ ಯೋಜನೆಯಾಗಿದೆ. ಇದರಲ್ಲಿ ಹದಿನೆಂಟು ರೀತಿಯ ಒಂದು ವೃತ್ತಿ ಅಂದ್ರೆ ಈ ವಿಶ್ವಕರ್ಮ ಅಂದ್ರೆ ಕೈಯಲ್ಲಿ ಆ ಕೆಲಸ ಮಾಡ್ತಾ ಇರ್ತಾರಲ್ಲ, ಆ ಒಂದು ಉಪಕರಣಗಳು ಬಳಸಿ ಆ ಅದರ ಬಗ್ಗೆ ಕೆಲಸ ಮಾಡ್ತಾ ಇರೋರಿಗೆ ಒಂದು ಪೂರಕವಾಗಿ ಅವರಿಗೆ ಆಧುನಿಕ ಉಪಕರಣಗಳನ್ನ ಒದಗಿಸಿ ಅವರ ಕೆಲಸ ಹೆಚ್ಚಾಗಿ ಅಂದ್ರೆ ತುಂಬಾ ಹೆಚ್ಚಾಗಿ ಕೆಲಸ ಮಾಡೋದಕ್ಕೆ ಅನುಕೂಲ ಆಗಲಿ ಅಂತ ಕೇಂದ್ರ ಸರ್ಕಾರ ಈ ಯೋಜನೆಯನ್ನ ಜಾರಿಗೆ ತಂದಿದೆ. ಇದರಲ್ಲಿ ಮೇಸನ್ ಇರ್ಬೋದು, ಕಾರ್ಪೆಂಟರ್ ಇರ್ಬೋದು, ನಂತರ ಧೋಬಿ ಇರ್ಬೋದು, ಮಾಲಕಾರ ಇರ್ಬೋದು, ಈ ತರ ಹದಿನೆಂಟು ಪರ ಯೋಜನೆಗಳಿಗೆ ಜಾರಿಗೆ. ಇವ್ರಿಗೆ ಇವ್ರ ಅಪ್ಲಿಕೇಶನ್ ಸಿ ಎಸ್ ಸಿ ಸೆಂಟರ್ಗಳ ಮೂಲಕ ಹಾಕಿರ್ತಾರೆ. ಈ ಸಿ ಎಸ್ ಸಿ ಸೆಂಟರ್ ಮೂಲಕ ಹಾಕಿದಾಗ ಮೊದಲನೇ ಹಂತದಲ್ಲಿ ತಾಲೂಕು ಪಂಚಾಯತಿ ಮತ್ತೆ ಗ್ರಾಮ ಪಂಚಾಯತಿಗಳ ಮೂಲಕ ಅವರ ವೆರಿಫಿಕೇಶನ್ ಆಗಿ ಮೂರು ಹಂತದಲ್ಲಿ ವೆರಿಫಿಕೇಶನ್ ಆಗಿ, ಸೊ ಇವ್ರಿಗೆ ಫೈನಲ್ ವೆರಿಫಿಕೇಶನ್ ಆಗಿ ಇಲ್ಲಿ ಒಂದು ತರಬೇತಿ ಕೇಂದ್ರದ ಮೂಲಕ ಅವರಿಗೆ ಫೋನ್ ಮಾಡಿ ಇವರಿಗೆ ಒಂದು ತರಬೇತಿ ಕೊಡ್ತಾರೆ. ಈ ತರಬೇತಿ ಅಂದ್ರೆ ಇವ್ರು ಎಲ್ಲಾರು ಆಲ್ರೆಡಿ ಸ್ಕಿಲ್ಡ್ ಪರ್ಸನ್ಸ್, ಅಂದ್ರೆ ಇವ್ರಿಗೆ ಆ ವೃತ್ತಿಗಳ ಬಗ್ಗೆ ಅವ್ರಿಗೆ ಮಾಹಿತಿ ಇರುತ್ತೆ. ಆದ್ರೆ ಆ ವೃತ್ತಿಲಿ ಈಗ ಕೊಡ್ತಂತ ಒಂದು ಉಪಕರಣ ಟೂಲ್ ಕಿಟ್ ಆಗಿರ್ಬೋದು, ಅದು ಹದಿನೈದು ಸಾವಿರ ರೂಪಾಯಿದು ಟೂಲ್ ಕಿಟ್ ಕೊಡ್ತಾರೆ. ಆ ಟೂಲ್ ಕಿಟ್ ಅವರಿಗೆ ಮಾಹಿತಿ ಇರೋದಿಲ್ಲ. ನಂತರ ಡಿಜಿಟಲ್ ವಹಿವಾಟು ಇರುತ್ತೆ, ಅದ್ರ ಬಗ್ಗೆ ಮಾಹಿತಿ ಇರೋದಿಲ್ಲ. ಆ ತರ ಮಾಹಿತಿನ ಇಲ್ಲಿ ಈ ಒಂದು ತರಬೇತಿ ಕೇಂದ್ರದ ಮೂಲಕ ಅವ್ರಿಗೆ ತಿಳಿಸ್ಕೊಡ್ತಾರೆ. ಆ ಉಪಕರಣಗಳನ್ನ ಯಾವ ತರ ಬಳಸಬೇಕು ಮತ್ತೆ ಆ ವೃತ್ತಿಲಿ ಅವ್ರ ಮುಂದೆ ಯಾವ ತರ ಬರ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಿರ್ತಾರೆ. ಸೊ ಈ ತರಬೇತಿಯಲ್ಲಿ ಇದು ಪ್ರಥಮ ಹಂತವಾಗಿ ಜೀರೋ ಡೇ ಅಸೆಸ್ಮೆಂಟ್ ಅಂತ ಇರುತ್ತೆ. ಇಲ್ಲಿ ಅವರ ಏನ್ ಪರೀಕ್ಷೆ, ಅವರ ಒಂದು ಕೌಶಲ್ಯ, ಅವರಲ್ಲಿ ಇರುವಂತ ಒಂದು ಕೌಶಲ್ಯವನ್ನ ಆ ಪರೀಕ್ಷೆ ಮಾಡ್ತಾರೆ. ಆ ಕೌಶಲ್ಯದಲ್ಲಿ ಯಾರು ಪಾಸ್ ಆಗ್ತಾರೆ, ಆ ನಂತರ ಐದು ದಿವಸಗಳ ಕಾಲ ಬೇಸಿಕ್ ಸ್ಕಿಲ್ ಅಸೆಸ್ಮೆಂಟ್ ಅಂತ ನಡೆಯುತ್ತೆ. ಇದರಲ್ಲಿ ಈ ಒಂದು ಅವರ ತರಬೇತಿಯಲ್ಲಿ ಏನೇನು ಕೇಳ್ತಾರೆ ಅದ್ರಿಗೆ ಸಂಬಂಧಪಟ್ಟಂತ ಮಾಹಿತಿನ ಅವರಿಗೆ ಕೊಡ್ತಾರೆ. ಕೊಟ್ಟ ನಂತರ ಫೈನಲ್ ಅಸೆಸ್ಮೆಂಟ್ ಬರುತ್ತೆ. ಒಂದು ದಿವಸದ್ದು ಫೈನಲ್ ಅಸೆಸ್ಮೆಂಟ್ ಅಂದ್ರೆ ಅವ್ರು ಏನ್ ತಿಳ್ಕೊಂಡಿರ್ತಾರೆ ಅದ್ರ ಬಗ್ಗೆ ಮಾಹಿತಿ. ಅಂದ್ರೆ ಅವ್ರ ಈ ಪಿ ಎಂ ವಿಶ್ವಕರ್ಮ ಯೋಜನೆ ಬಗ್ಗೆ ಇರ್ಬೋದು, ನಂತರ ಅವರ ಕೆಲಸದ ಬಗ್ಗೆ ಇರ್ಬೋದು, ನಂತರ ಈ ಯೋಜನೆಯಿಂದ ಏನೇನು ಉಪಯೋಗ ಬರುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾರೆ. ಇದರಲ್ಲಿ ಪ್ರಥಮವಾಗಿ ಒಂದು ಲಕ್ಷ ರೂಪಾಯಿದು ಲೋನ್ ಕೊಡ್ತಾರೆ. ಇದಕ್ಕೆ ಐದು ಪರ್ಸೆಂಟ್ ಬಡ್ಡಿ ಇರುತ್ತೆ. ಹದಿನೈದು ಸಾವಿರ ರೂಪಾಯಿದು ಅವರಿಗೆ ಟೂಲ್ ಕಿಟ್ ಕೊಡ್ತಾರೆ. ಇದನ್ನ ಹದಿನೆಂಟು ತಿಂಗಳಲ್ಲಿ ಅವರು ರೀಪೇಮೆಂಟ್ ಮಾಡ್ಬೇಕಾಗತ್ತೆ. ನಂತರ ಎರಡನೇ ಹಂತದಲ್ಲಿ ಇವರಿಗೆ ಹದಿನೈದು ದಿವಸದ ತರಬೇತಿ ಇರುತ್ತೆ, ಮಾಸ್ಟರ್ ತರಬೇತಿ ಇರುತ್ತೆ. ಆ ತರಬೇತಿ ಪೂರೈಸಿದ ನಂತರ ಇವರಿಗೆ ಎರಡು ಎರಡು ಲಕ್ಷ ರೂಪಾಯಿನ ಲೋನ್ ಕೊಡ್ತಾರೆ. ಆ ಲೋನ್ ನ ಇವರು ತೀರಿಸಬೇಕಾಗಿರುತ್ತೆ. ಇದು ಐದು ಪರ್ಸೆಂಟ್ ಬಡ್ಡಿ ಇರುತ್ತೆ. ಸೊ ಇವರಿಗೆ ಒಂದು ಆರ್ಥಿಕವಾಗಿ ಇವರು ಸದೃಢವಾಗಿ ಬರ್ಲಿ ಅಂತ ಹೇಳಿ ಈ ಯೋಜನೆಯನ್ನ ರೂಪಿಸಿ.
ನಮ್ಮ ತುಮಕೂರಲ್ಲಿ ವಿಶ್ವಕರ್ಮ ಟ್ರೈನಿಂಗ್ ಸೆಂಟರ್ ಐತಿ. ನಾನು ಇಲ್ಲಿ ಯಾವ ತರ ಟ್ರೈನಿಂಗ್ ಇದೆ ಅಂದ್ರೆ, ಐದು ದಿನ ನಾವು ಏನ್ ಬೇಸಿಕ್ ಇವರಿಗೆ ಟ್ರೈನಿಂಗ್ ಕೊಡ್ತೀವಲ್ಲ, ಅದರಲ್ಲಿ ಯಾವ ತರ ಟೂಲ್ ಕಿಟ್ ನ ಅಪ್ಲೈ ಮಾಡಬೇಕು, ಯಾವ ತರ ಟೂಲ್ ಕಿಟ್ ನ ಪೋಸ್ಟ್ ಮುಖಾಂತರ ಬರುತ್ತೆ ನಿಮಗೆ. ಯಾಕಂದ್ರೆ ಬಹಳಷ್ಟು ಜನ ಬಹಳಷ್ಟು ಕಡೆ ಏನಾಗಿದೆ ಅಂದ್ರೆ, ಈ ತರ ಅಮೌಂಟ್ ಇದೆ, ನೀವು ಈ ತರ ಅಮೌಂಟ್ ಕೊಟ್ರೆ ರಿಜಿಸ್ಟರ್ ಆಗುತ್ತೆ ಹಂಗೇನಾರ ಇದೆ. ಅದು ಈ ಸ್ಕೀಮ್ ಅಲ್ಲಿ ಎಲ್ಲೂ ಅಮೌಂಟ್ ಕೊಡುವಂತ ಇಲ್ಲ, ಎಲ್ಲ ಫ್ರೀ ಸ್ಕೀಮ್ ಇದೆ, ಜನರಿಗೋಸ್ಕರ ಮಾಡಿರುವಂತ ಸ್ಕೀಮ್ ಇದು. ಇದರಲ್ಲಿ ಅಮೌಂಟ್ ಒಂದೇ ಕಡೆ ಹೋಗುತ್ತೆ. ಫಸ್ಟ್ ಟೈಮ್ ನೀವು ಏನ್ ಅಪ್ಲೈ ಮಾಡಿರ್ತೀರಲ್ಲ, ಅಲ್ಲಷ್ಟೇ ಅಮೌಂಟ್ ಕೊಟ್ಟು ಅಪ್ಲೈ ಮಾಡ್ಬೇಕು. ಉಳ್ಕಿದ ಕಡೆಯಲ್ಲಿ ಎಲ್ಲೂ ಅಮೌಂಟ್ ಸಹ ಇಲ್ಲ. ಟೂಲ್ ಕಿಟ್ ಅಲ್ಲಿ ನಿಮಗೆ ಗೊತ್ತಾಗಿಲ್ಲ, ಸೊ ಟ್ರೈನಿಂಗ್ ನೀವು ಬರ್ತೀರಲ್ಲ, ಸೊ ನಮ್ ಟೀಚರ್ಸ್ ಲೆಕ್ಚರ್ಸ್ ಇಲ್ಲೇ ನಿಮಗೆ ಆ ಟೂಲ್ ಕಿಟ್ ನ ಹೇಗೆ ಅಪ್ಲೈ ಮಾಡ್ಬೇಕಂತ ಹೇಳ್ಕೊಡ್ತೀವಿ. ಬೈ ಚಾನ್ಸ್ ನಿಮಗೆ ಗೊತ್ತಾಗಿಲ್ಲ ಅಂದ್ರೆ ಇಲ್ಲೇ ಅಪ್ಲೈ ಮಾಡ್ಕೊಡ್ತೀವಿ, ಫ್ರೀ ಆಫ್ ಕಾಸ್ಟ್. ಇದರಲ್ಲಿ ಯಾವುದೇ ತರಹದ ಅಮೌಂಟ್ ಇಲ್ಲ. ಸರ್ಟಿಫಿಕೇಟ್ ಸಹ ಫ್ರೀಯಲ್ಲೇ ಬರೋದು, ಸರ್ಟಿಫಿಕೇಟ್ಗೂ ಸಹ ಏನು ಅಮೌಂಟ್ ಇದರಲ್ಲಿ ಇಲ್ಲ.
ಖಾನ್ ಅಂತೇಳಿ. ನಾವು ತಿಪಟೂರು ತಾಲೂಕಿನಿಂದ ಕಿಬ್ಬನಹಳ್ಳಿ ಕ್ರಾಸ್ ಇಂದ ಬಂದಿದ್ವಿ. ಇಲ್ಲಿ ಇದು ವಿಶ್ವಕರ್ಮ ಯೋಜನೆಯಲ್ಲಿ ನಾವು ಕಾಲ್ ಮಾಡಿದ್ವಿ. ಕಾಲ್ ಮಾಡಿದ್ರು, ನಾವು ಬಂದು ಇಲ್ಲಿ ಜಾಯಿನ್ ಆಗಿದ್ವಿ. ಅವ್ರು ನಮಗೆ ಒಳ್ಳೆ ಆ ಏನು ಟೀಚಿಂಗ್ ಮಾಡ್ತಾವ್ರೆ. ಆ, ಅನುಕೂಲವಾಗಿ ಯಾವ್ದು ಏನು ಚಾರ್ಜಸ್ ಇರಲ್ಲ ಇದ್ರಾಗೆ. ಅದ್ರಾಗೆಲ್ಲ ಬೇರೆ ಕಡೆ ಏನೇನೋ ಚಾರ್ಜಸ್ ಇದೆ, ಹಾಗಿದೆ ಹೀಗಿದೆ ಅಂತ ಇಲ್ದಿದ್ದೆ ಸುಮ್ನೆ ತಲೆಗೆ ಇದ್ದಿದ್ದೆ ಆ, ಇದ್ಬಿಡ್ತಾರೆ. ಅದಕ್ಕೆ ನಾವೇ ಸ್ವಂತ ಇಲ್ಲಿ ಬಂದ್ಬಿಟ್ಟು ವಿಚಾರಣೆ ಮಾಡಿ ಬಂದು ಅವ್ರು ಒಳ್ಳೆ ಟೀಚಿಂಗ್ ಮಾಡ್ತಾರೆ. ಜನಗಳಿಗೆ ಬೇರೆ ತಪ್ಪು ದಾರಿ ತೋರಿಸ್ತಿಲ್ಲ, ಒಳ್ಳೆ ದಾರಿ ತೋರಿಸ್ತಾರೆ.
ಮೆಕ್ಯಾನಿಕಲ್.
ಕಾಲ್ ಮಾಡಿ ನಿನ್ನೆ ಕಾಲ್ ಮಾಡಿದ್ರು ಅವರು. ಹಂಗಾಗಿ ಇವತ್ತು ಒಂದು ಹತ್ತು ಗಂಟೆಗೆ ಬಂದು ಕ್ಲಾಸ್ ಬಂದು ಅಟೆಂಡ್ ಆಗಿದ್ವಿ. ತುಂಬಾ ಜನ ಟ್ರೈನಿಂಗ್ ಇತ್ತು. ಹಂಗಾಗಿ ಅರ್ಜಿ ಹಾಕೊಂಡ್ರು ಯಾರು ಕಾಲ್ ಮಾಡಿದ್ರೆ ಮಿಸ್ ಮಾಡದೆ ಬಂದು ಈ ಟ್ರೈನಿಂಗ್ ಬಗ್ಗೆ ಅನುಭವ ತಾಳಿ. ತುಂಬಾ ಚೆನ್ನಾಗಿದೆ. ಟೀಚರ್ಸ್ ತುಂಬಾ ಒಳ್ಳೆ ಕ್ಲೀನ್ ಆಗಿ ನಿಮ್ಗೆ ಟೀಚಿಂಗ್ ಕೊಡ್ತಾರೆ. ಹಾಗಾಗಿ ತುಂಬಾ ಬಂದು ಆದಷ್ಟು ಜನ ಎಲ್ಲ ಅನುಕೂಲ ಪಡ್ಕೋಬೇಕಾಗಿ ನಮ್ಮಲ್ಲಿ ಕಳಕಳಿ ವಿನಂತಿ.